ವೀಕ್ಷಕರೇ, ನಮ್ಮ Kannada Palmistry YouTube ಚಾನೆಲ್ಗೆ ಸ್ವಾಗತ. ಇನ್ನೇನು ಯುಗಾದಿ ಹಬ್ಬ ಸಮೀಪಿಸುತ್ತಾ ಇದೆ. ವೀಕ್ಷಕರೇ, ದಿನಾಂಕ ಬರುವ ಒಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಾವು ಯುಗಾದಿ ಹಬ್ಬವನ್ನು ಆಚರಿಸುತ್ತಾ ಇದ್ದೇವೆ. ಶೋಭನನಾಮ ಸಂವತ್ಸರ ಮುಗಿದು ಕ್ರೋಧಿ ನಾಮ ಸಂವತ್ಸರ ಪ್ರಾರಂಭವಾಗುತ್ತಾ ಇದೆ. ಏಪ್ರಿಲ್ ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಮೂವತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಈ ಕ್ರೋಧಿ ನಾಮ ಸಂವತ್ಸರವಿರುವುದು. ಹಾಗೂ ನಿಮ್ಮ ಆದಾಯ ವ್ಯಯ ಎಷ್ಟು, ಆರೋಗ್ಯ ಮತ್ತು ಅನಾರೋಗ್ಯ ಎಷ್ಟು, ಹಾಗೆ ಸುಖ ದುಃಖಗಳು ಎಷ್ಟು ಎಂದು ಮತ್ತು ಯಾವ ಯಾವ ರಾಶಿಗಳಿಗೆ ಹೇಗೆ ಇದೆ ಆದಾಯ, ಖರ್ಚು, ಆರೋಗ್ಯ ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ವೀಕ್ಷಕರೇ, ಮೊದಲನೆಯದಾಗಿ ಮೇಷರಾಶಿ. ಮೇಷರಾಶಿಯವರಿಗೆ ಈ ಸಂವತ್ಸರದಲ್ಲಿ ಎಂಟು ಆದಾಯ, ಆದರೆ ಖರ್ಚು ಸುಮಾರು ಹದಿನಾಲ್ಕರಷ್ಟಿದೆ. ಅಂದರೆ ನಿಮ್ಮ ಆದಾಯ ಎಂಟು ರೂಪಾಯಿ ಅಂದರೆ ಹದಿನಾಲ್ಕು ರೂಪಾಯಿಯಷ್ಟು ನಿಮ್ಮ ಖರ್ಚು ಇರಲಿದೆ ಎಂದು ಹೇಳಬಹುದು. ಹಾಗೆ ಆರೋಗ್ಯ ಎರಡು ಆದರೆ ಅನಾರೋಗ್ಯ ಮೂರು ಎಂದರೆ ವೀಕ್ಷಕರೇ, ನಿಮ್ಮ ಆರೋಗ್ಯದ ಬಗ್ಗೆ ಸ್ವಲ್ಪ ಹೆಚ್ಚಿನ ಕಾಳಜಿಯನ್ನು ನೀವು ಈ ವರ್ಷದಲ್ಲಿ ನೋಡಿಕೊಳ್ಳಬೇಕು. ಹಾಗೂ ಸನ್ಮಾನ ಐದು ಆದರೆ ಅಪಮಾನ ಆರು, ಅಂದರೆ ಈ ವರ್ಷ ನಿಮಗೆ ಐದು ಸನ್ಮಾನವಾದರೆ ಆರು ಅಪಮಾನದ ಸೂಚನೆ ಇದೆ. ಇಲ್ಲಿಯೂ ಸಹ ನಿಮಗೆ ಸನ್ಮಾನ ಮತ್ತು ಅಪಮಾನವನ್ನು ವೃತ್ತಿ ಜೀವನದಲ್ಲಿ ಸೂಚಿಸುತ್ತದೆ. ಹಾಗೆ ಸುಖ ಮೂರು ಮತ್ತು ದುಃಖ ಮೂರು ಅಂದರೆ ಈ ವರ್ಷ ನಿಮಗೆ ಸಿಹಿ ಹಾಗೂ ಕಹಿ ಸಮ ಪ್ರಮಾಣದಿಂದ ಕೂಡಿದೆ. ಆದಷ್ಟು ನಿಮ್ಮ ಖರ್ಚಿನ ಮೇಲೆ ಹಿಡಿತ ಇರಲಿ, ಅನಾವಶ್ಯಕವಾಗಿ ಖರ್ಚನ್ನು ಕಡಿಮೆ ಮಾಡಿ ಎಂದು ಹೇಳಬಹುದು. ಎರಡನೆಯದಾಗಿ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ವೀಕ್ಷಕರೇ, ನಿಮ್ಮ ಆದಾಯ ಈ ವರ್ಷ ಎರಡು ಆದರೆ ಖರ್ಚು ಎಂಟು. ನಿಮ್ಮ ಸಂಪಾದನೆಯ ಹಣವನ್ನು ಸ್ವಲ್ಪ ಹಿತಮಿತವಾಗಿ ಖರ್ಚು ಮಾಡಿ ಎಂದು ಹೇಳಬಹುದು. ಆರೋಗ್ಯ ಆರು, ಅನಾರೋಗ್ಯ ನಾಲ್ಕು. ಈ ವರ್ಷ ನಿಮ್ಮ ಆರೋಗ್ಯದ ಚಿಂತೆಯನ್ನು ಬಿಟ್ಟು ಬಿಡಿ, ತುಂಬಾ ಚೆನ್ನಾಗಿದೆ. ಸನ್ಮಾನ ಐದು, ಅಪಮಾನ ಎರಡು. ಇಲ್ಲಿಯೂ ಸಹ ನಿಮಗೆ ಸನ್ಮಾನಗಳೇ ಜಾಸ್ತಿ. ಹಾಗೆ ಸುಖ ಆರು, ದುಃಖ ಮೂರು, ಏನೂ ಸಮಸ್ಯೆ ಇಲ್ಲ. ಆದರೆ ಹಣದ ವಿಚಾರದಲ್ಲಿ ಅಂದರೆ ನಿಮ್ಮ ಖರ್ಚಿನ ವಿಚಾರದಲ್ಲಿ ಮಾತ್ರ ತುಂಬಾ ಜಾಗರೂಕರಾಗಿರಿ ಎಂದು ಹೇಳಬಹುದು.
ಮುಂದಿನ ರಾಶಿ ಮಿಥುನ ರಾಶಿ. ವೀಕ್ಷಕರೇ, ನಿಮಗೆ ಈ ವರ್ಷದಲ್ಲಿ ಆದಾಯ ಐದು ಮತ್ತು ಖರ್ಚು ಐದು, ಅಂದರೆ ಈ ಕಡೆಯಿಂದ ಹಣ ಬರುತ್ತದೆ, ನಿಮ್ಮ ಕಮಿಟ್ಮೆಂಟ್ಗಳಿಗೆ ದುಡಿದ ದುಡ್ಡೆಲ್ಲ ಖಾಲಿಯಾಗುತ್ತದೆ. ಅಂದರೆ ಸಾಲವೂ ಇಲ್ಲ, ಉಳಿತಾಯವೂ ಇಲ್ಲ, ಅಲ್ಲಿಗೆ ಯಾವುದೇ ಸಮಸ್ಯೆ ಇಲ್ಲ ಎಂದು ಹೇಳಬಹುದು. ಹಾಗೆ ಆರೋಗ್ಯ ಒಂದು ಆದರೆ ಅನಾರೋಗ್ಯ ಒಂದು, ಇದು ಕೂಡ ಚೆನ್ನಾಗಿದೆ. ಸನ್ಮಾನ ನಾಲ್ಕು, ಅಪಮಾನ ಎರಡು ಮತ್ತು ಸುಖ ಆರು ಆದರೆ ದುಃಖ ಮೂರು, ಇದು ಕೂಡ ಈ ವರ್ಷ ಚೆನ್ನಾಗಿದೆ. ಈ ವರ್ಷ ನಿಮಗೆ ಅದೃಷ್ಟ ಎಂದು ಹೇಳಬಹುದು. ನೀವು ದುಡಿದಷ್ಟೇ ಖರ್ಚು ಇರುತ್ತದೆ, ಸಾಲಗಳು ಯಾವುದೂ ನಿಮ್ಮ ಮೇಲೆ ಇರುವುದಿಲ್ಲ. ಮುಂದಿನ ರಾಶಿ ಕರ್ಕಾಟಕ ರಾಶಿ. ಈ ವರ್ಷ ನಿಮಗೆ ಐದು ಆದಾಯ, ಆದರೆ ಖರ್ಚು ಹನ್ನೊಂದು ಇದೆ. ನಿಮ್ಮ ಖರ್ಚಿನ ಮೇಲೆ ಹಿಡಿತ ಇರಲಿ, ಅತಿಯಾದ ಸಾಲದ ಸುಳಿಯಲ್ಲಿ ಸಿಲುಕಬೇಡಿ. ತುಂಬಾ ಜಾಗರೂಕತೆಯಿಂದ ನಿಮ್ಮ ಖರ್ಚುಗಳನ್ನು ಸಂಭಾಳಿಸಿ. ಹಾಗೆ ಆರೋಗ್ಯ ಐದು ಆದರೆ ಅನಾರೋಗ್ಯ ಒಂದು. ಈ ವರ್ಷದಲ್ಲಿ ಆರೋಗ್ಯದ ಬಗ್ಗೆ ಚಿಂತಿಸುವ ಅವಶ್ಯಕತೆ ಇಲ್ಲ, ತುಂಬಾ ಚೆನ್ನಾಗಿದೆ. ಸನ್ಮಾನ ಎರಡು ಆದರೆ ಅಪಮಾನ ಆರು. ನಿಮ್ಮ ವೃತ್ತಿ ಜೀವನದ ಬಗ್ಗೆ ಸ್ವಲ್ಪ ಹೆಚ್ಚಿನ ಕಾಳಜಿ ವಹಿಸಿ. ಹಾಗೆ ಸುಖ ಆರು ಮತ್ತು ದುಃಖ ಮೂರು, ಇದು ಕೂಡ ಚೆನ್ನಾಗಿದೆ ಎಂದು ಹೇಳಬಹುದು. ಖರ್ಚಿನ ಬಗ್ಗೆ ನಿಗಾವಹಿಸಿ. ಮುಂದಿನ ರಾಶಿ ಸಿಂಹ ರಾಶಿ. ಈ ಸಂವತ್ಸರ ಸಿಂಹರಾಶಿಯವರಿಗೆ ಆದಾಯ ಎರಡು, ಖರ್ಚು ಹದಿನಾಲ್ಕು. ವೀಕ್ಷಕರೇ, ಈ ವರ್ಷ ನಿಮಗೆ ವಿಪರೀತ ಖರ್ಚು ಇದೆ, ಆದಷ್ಟು ಖರ್ಚನ್ನು ಕಡಿಮೆ ಮಾಡಿ. ಆರೋಗ್ಯ ಮೂರು ಆದರೆ ಅನಾರೋಗ್ಯ ಜೀರೋ. ನಿಮ್ಮ ಆರೋಗ್ಯ ಈ ಒಂದು ವರ್ಷ ಬಹಳ ಚೆನ್ನಾಗಿದೆ. ಹಾಗೆ ಸನ್ಮಾನ ಐದು, ಅಪಮಾನ ಆರು, ಇದು ಕೂಡ ಚೆನ್ನಾಗಿದೆ ಎಂದು ಹೇಳಬಹುದು. ಹಾಗೆ ಸುಖ ಮೂರು, ದುಃಖ ಮೂರು. ವೀಕ್ಷಕರೇ, ಈ ಒಂದು ವರ್ಷ ನಿಮಗೆ ಸಿಹಿ ಕಹಿ ಎರಡೂ ಸಮನಾಗಿದೆ ಎಂದು ಹೇಳಬಹುದು. ಆದರೆ ನಿಮ್ಮ ಖರ್ಚಿನ ಬಗ್ಗೆ ಈ ವರ್ಷ ವಿಶೇಷ ಕಾಳಜಿ ವಹಿಸಿ, ಹಾಗೆ ಸಾಲದ ಸುಳಿಗೆ ಸಿಲುಕಬೇಡಿ ಎಂದು ಹೇಳಬಹುದು. ಮುಂದಿನ ರಾಶಿ ಕನ್ಯಾ ರಾಶಿ. ವೀಕ್ಷಕರೇ, ಕನ್ಯಾ ರಾಶಿಯವರಿಗೆ ಈ ವರ್ಷ ಐದು ಆದಾಯ, ಐದು ಖರ್ಚು, ಅಂದರೆ ದುಡಿಮೆಗೆ ಸರಿಸಮನಾದಂತಹ ಖರ್ಚು. ಈ ವರ್ಷ ನಿಮಗೆ ಆದಾಯ ಐದಾದರೆ ಖರ್ಚು ಐದು. ಹಾಗೆ ಆರೋಗ್ಯ ಒಂದು, ಅನಾರೋಗ್ಯ ಒಂದು. ಆರೋಗ್ಯ ಸಹ ಈ ವರ್ಷ ನಿಮಗೆ ತುಂಬ ಚೆನ್ನಾಗಿದೆ.
ಸನ್ಮಾನ ನಾಲ್ಕು, ರಾಜಕೋಪ ಎರಡು. ಅಂದರೆ ಸನ್ಮಾನ ನಾಲ್ಕಾದರೆ ಅಪಮಾನ ಎರಡು. ಇದು ಕೂಡ ಒಳ್ಳೆಯ ರೀತಿಯಲ್ಲಿ ಇದೆ ಎಂದು ಹೇಳಬಹುದು. ಹಾಗೆ ಸುಖ ಆರು, ದುಃಖ ಮೂರು ಎಂದರೆ ಈ ವರ್ಷ ನಿಮಗೆ ಹೆಚ್ಚಿನ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ಭಾಗ್ಯವನ್ನು ನೀಡುತ್ತದೆ ಎಂದು ಒಟ್ಟಾರೆಯಾಗಿ ತಿಳಿಯಬಹುದು. ಮುಂದಿನ ರಾಶಿ ತುಲಾ ರಾಶಿ. ತುಲಾ ರಾಶಿ ವೀಕ್ಷಕರೇ, ಈ ವರ್ಷ ನಿಮ್ಮ ಆದಾಯ ಎರಡಾದರೆ ಎಂಟು ಖರ್ಚು. ನಿಮ್ಮ ಆದಾಯದ ನಾಲ್ಕು ಪಟ್ಟು ನಿಮ್ಮ ಖರ್ಚು ಎಂಬುದನ್ನು ಸೂಚಿಸುತ್ತದೆ. ವೀಕ್ಷಕರೇ, ಈ ವರ್ಷ ನಿಮ್ಮ ಖರ್ಚಿನ ಮೇಲೆ ಹಿಡಿತವನ್ನು ಇಟ್ಟುಕೊಳ್ಳಿ. ಅನಾವಶ್ಯಕ ಖರ್ಚುಗಳನ್ನು ಆದಷ್ಟು ಕಡಿಮೆ ಮಾಡಿ. ಆರೋಗ್ಯ ಆರಾದರೆ ಅನಾರೋಗ್ಯ ನಾಲ್ಕು. ಈ ವರ್ಷದಲ್ಲಿ ನಿಮ್ಮ ಆರೋಗ್ಯ ತುಂಬ ಚೆನ್ನಾಗಿದೆ ಎಂದು ತಿಳಿಯಬಹುದು. ಸನ್ಮಾನ ಐದಾದರೆ ಅಪಮಾನ ಎರಡು. ಇದು ಕೂಡ ಒಳ್ಳೆಯದಾಗಿದೆ. ಸುಖ ಆರಾದರೆ ದುಃಖ ಮೂರು. ವೀಕ್ಷಕರೇ, ನಿಮಗೆ ಈ ವರ್ಷ ಸುಖವೇ ಹೆಚ್ಚು, ಆದರೆ ನಿಮ್ಮ ಖರ್ಚು ವೆಚ್ಚಗಳನ್ನು ನಿಮ್ಮ ಹಿಡಿತದಲ್ಲಿ ಇಟ್ಟುಕೊಂಡಿರಿ. ನಿಮಗೆ ಎಲ್ಲ ಶುಭ ಫಲವಾಗುತ್ತದೆ ಎಂದು ತಿಳಿಯಬಹುದು. ಮುಂದಿನ ರಾಶಿ ವೃಶ್ಚಿಕ ರಾಶಿ. ವೀಕ್ಷಕರೇ, ವೃಶ್ಚಿಕ ರಾಶಿಯವರಿಗೆ ಈ ವರ್ಷ ಆದಾಯ ಎಂಟು, ಆದರೆ ಖರ್ಚು ಹದಿನಾಲ್ಕರಷ್ಟಿದೆ. ಅಂದರೆ ಆದಾಯಕ್ಕಿಂತ ಹೆಚ್ಚಾಗಿ ಖರ್ಚು. ಹಾಗಾಗಿ ಈ ವರ್ಷ ಖರ್ಚಿನ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಿ. ಆರೋಗ್ಯ ಎರಡು ಆದರೆ ಅನಾರೋಗ್ಯ ಮೂರು ಎಂದರೆ ಸ್ವಲ್ಪ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ವಹಿಸಿ. ಸನ್ಮಾನ ಐದಾದರೆ ಅಪಮಾನ ಆರು ಅಂದರೆ ನಿಮ್ಮ ವೃತ್ತಿ ಜೀವನ ಚೆನ್ನಾಗಿದೆ ಎಂದು ಹೇಳಬಹುದು. ಸುಖ ಮೂರಾದರೆ ದುಃಖ ಮೂರು. ವೀಕ್ಷಕರೇ, ಈ ವರ್ಷ ಸಿಹಿ ಕಹಿಯಿಂದ ಕೂಡಿದ ವರ್ಷ ನಿಮಗೆ ಎಂದು ಹೇಳಬಹುದು. ಆದರೆ ಖರ್ಚಿನ ಬಗ್ಗೆ ಮಾತ್ರ ಸ್ವಲ್ಪ ಎಚ್ಚರಿಕೆಯಿಂದ ಇರಿ ಎಂದು ಹೇಳಬಹುದು. ಮುಂದಿನ ರಾಶಿ ಧನುರಾಶಿ. ವೀಕ್ಷಕರೇ, ಧನಸ್ಸು ರಾಶಿಯವರಿಗೆ ಈ ವರ್ಷ ಆದಾಯ ಹನ್ನೊಂದು, ಖರ್ಚು ಐದು. ಈ ವರ್ಷ ನಿಮಗೆ ಒಳ್ಳೆಯ ಲಾಭವನ್ನು ನೀವು ನಿರೀಕ್ಷೆ ಮಾಡಬಹುದು. ಆದರೆ ನಿಮ್ಮ ಆರೋಗ್ಯ ಜೀರು, ಅನಾರೋಗ್ಯ ನಾಲ್ಕು. ಆರೋಗ್ಯದ ಬಗ್ಗೆ ತುಂಬ ಮುಂಜಾಗರೂಕತೆಯನ್ನು ವಹಿಸಿ. ಆದಷ್ಟು ಹಣವನ್ನು ಕೂಡಿಟ್ಟುಕೊಳ್ಳಿ. ಉಳಿತಾಯವನ್ನು ನೀವು ನಿಮ್ಮ ಆರೋಗ್ಯಕ್ಕಾಗಿ ಖರ್ಚು ಮಾಡಬೇಕಾಗಬಹುದು. ಹಾಗಾಗಿ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನ ಕೊಡಿ. ಸನ್ಮಾನ ನಾಲ್ಕು, ಅಪಮಾನ ಎರಡು, ಇದು ಕೂಡ ಚೆನ್ನಾಗಿದೆ. ಹಾಗೆ ಸುಖ ಆರು, ದುಃಖ ಮೂರು, ಇದು ಕೂಡ ತುಂಬ ಚೆನ್ನಾಗಿದೆ. ಆದರೆ ನಿಮ್ಮ ಹೆಚ್ಚಿನ ಲಕ್ಷ್ಯವನ್ನು ಈ ವರ್ಷ ಆರೋಗ್ಯದ ಕಡೆ ನೀಡಿ ಎಂದು ಹೇಳಬಹುದು. ಮುಂದಿನ ರಾಶಿ ಮಕರ ಮತ್ತು ಕುಂಭ ರಾಶಿ.
ಈ ಸಂವತ್ಸರ ಮಕರ ಮತ್ತು ಕುಂಭರಾಶಿಯವರಿಗೆ ಆದಾಯ ಹದಿನಾಲ್ಕು ಆದರೆ ಅದರ ಸರಿಸಮವಾಗಿ ಹದಿನಾಲ್ಕು ಖರ್ಚು ಎಂದು ಹೇಳಬಹುದು. ದುಡಿಮೆಗೆ ಸರಿಯಾಗಿ ನಿಮ್ಮ ಕಮಿಟ್ಮೆಂಟ್ಸ್ಗಳು ಎಂದು ಹೇಳಬಹುದು. ಆರೋಗ್ಯ ಒಂದು ಮತ್ತು ಅನಾರೋಗ್ಯ ಆರು. ನೋಡಿ ವೀಕ್ಷಕರೇ, ಈ ವರ್ಷ ನಿಮ್ಮ ಖರ್ಚಿನ ಜೊತೆ ನಿಮ್ಮ ಆರೋಗ್ಯದ ಕಡೆ ಕೂಡ ನೀವು ತುಂಬ ಜಾಗರೂಕರಾಗಿರಬೇಕು ಎಂದು ಹೇಳಬಹುದು. ಸನ್ಮಾನ ಐದು, ಅಪಮಾನ ಆರು. ಇದು ಈ ವರ್ಷ ಚೆನ್ನಾಗಿದೆ ಎಂದು ಹೇಳಬಹುದು. ಸುಖ ಮೂರು ಆದರೆ ದುಃಖ ಮೂರು. ಸುಖ ದುಃಖಗಳು ಸರಿಸಮನಾಗಿವೆ. ಆದರೆ ಈ ವರ್ಷ ಖರ್ಚುಗಳನ್ನು ಸ್ವಲ್ಪ ಕಡಿಮೆ ಮಾಡಿ ಹಾಗೆ ನಿಮ್ಮ ಆರೋಗ್ಯದ ಕಡೆ ಹೆಚ್ಚು ಹೆಚ್ಚು ಜಾಗರೂಕರಾಗಿರಿ ಎಂದು ಹೇಳಬಹುದು. ಕೊನೆಯದಾಗಿ ಮೀನರಾಶಿ. ನಿಮಗೆ ಈ ವರ್ಷ ಆದಾಯ ಹನ್ನೊಂದು ಆದರೆ ಖರ್ಚು ಐದು. ನಿಮಗೆ ಈ ವರ್ಷದಲ್ಲಿ ಒಂದು ಒಳ್ಳೆಯ ಲಾಭವನ್ನು ನಿರೀಕ್ಷೆ ಮಾಡಬಹುದು. ಈ ವರ್ಷ ನಿಮಗೆ ಹಣಕಾಸಿನ ವಿಷಯದಲ್ಲಿ ನಷ್ಟವಾಗುವಂತಹ ಯಾವುದೇ ಸೂಚನೆಗಳು ಇಲ್ಲ ಎನ್ನಬಹುದು. ಆದರೆ ನಿಮ್ಮ ಆರೋಗ್ಯ ಸೊನ್ನೆ, ಅನಾರೋಗ್ಯ ನಾಲ್ಕು. ನಿಮ್ಮ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ವಹಿಸಬೇಕು. ದುಡಿದ ಹಣವನ್ನೆಲ್ಲ ಆರೋಗ್ಯಕ್ಕೆಂದು ವ್ಯಯಿಸಬೇಕಾಗಬಹುದು, ಜಾಗ್ರತೆ. ಸನ್ಮಾನ ನಾಲ್ಕು ಆದರೆ ಅಪಮಾನ ಎರಡು. ವೃತ್ತಿ ಜೀವನದಲ್ಲಿ ಏನೂ ಸಮಸ್ಯೆ ಇಲ್ಲ ಎಂದು ಹೇಳಬಹುದು. ಸುಖ ಆರು ಆದರೆ ದುಃಖ ಮೂರು. ಇದು ಕೂಡ ಚೆನ್ನಾಗಿದೆ. ಈ ವರ್ಷ ನಿಮ್ಮ ಹೆಚ್ಚಿನ ಕಾಳಜಿ ನಿಮ್ಮ ಆರೋಗ್ಯದ ಮೇಲಿರಲಿ ಎನ್ನಬಹುದು. ಎಲ್ಲರಿಗೂ ಶುಭವಾಗಲಿ. ಈ ಸಂವತ್ಸರ ಎಲ್ಲರಿಗೂ ಒಳ್ಳೆಯದನ್ನೇ ಮಾಡಲಿ. ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.